ಅಯ್ಯೋ ಕಾಲು ಗಡಗ್ ಗುಡುಗ್ ಅಂತ ಐತಲ್ಲ, ಬಿದ್ಗಿದ್ದವಲ್ಲ ಇವಲೇ. ಗುಜಿರಿಗಾಗದಿರ್ಲಿ ನೋಡಿ, ಕೇವಲ ನಮ್ಮ ಮೇಲೆ ಬಿದ್ರೆ ನಾವು ಇರ್ತೀವ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏನಪ್ಪ ಬೆಳ್ ಬೆಳಗ್ಗೆ ಇವನು ಎಲ್ಲಿಗೆ ಹೊರಟ ಅಂತ ಅನ್ಕೊಂಡ್ರ? ಏನಿಲ್ಲ ಸ್ನೇಹಿತರೆ, ಜಸ್ಟ್ ಒಂದು ನಾನು ನಮ್ಮ ಅಭಿಷೇಕ್ ಅವರು ಕೂಡ ಒಂದು ಸೇರಿಕೊಂಡು ಒಂದು ರೈಡ್, ಸ್ಮಾಲ್ ರೈಡ್ ಪ್ಲಾನ್ ಮಾಡಿದ್ದೀವಿ. ಇಲ್ಲೇ ಪ್ಲಾನ್ ಮಾಡ್ಕೊಂಡು ಹೊರಟ್ವಿ ಒಂದು ಹೊರಟಿದ್ದೀವಿ. ಸೊ ಒಳ್ಳೆ ಅಡ್ವೆಂಚರ್ ಮಾಡೋಣ ಅಂತ ಇವತ್ತು. ಬೆಳ್ ಬೆಳಿಗ್ಗೆನೆ ಈ ಕಾರ್ ಕಲ್ಲಿರೋದು ಒಳ್ಳೆ ಹಾವಳಿ ಗುರು. ವೈಸರ್ ಗ್ಲಾಸ್ ಹಾಕೊಂಡಿದ್ದೀನಿ ಇಲ್ಲ ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ಏನಕ್ಕಪ್ಪ ಅಂದರೆ ಕ್ಲಿಯರ್ ವೈಸರ್ ಹಾಕೊಂಬಿಟ್ಟಿನಿ, ಅದು ನಾರ್ಮಲ್ ಇದನ್ನು ತೆಗೆದು ಡೇ ವೈಸರ್ ಬರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಕ್ಲಿಯರ್ ವೈಸರ್ ಹಾಕೊಂಡಿದ್ದೀನಿ. ಸೊ ಹಾಗಾಗಿ ಗ್ಲಾಸ್ ಹಾಕ್ಕೊಂಡಿದ್ದೀನೋ ಇಲ್ವೋ ಅಂತಲೂ ಗೊತ್ತಾಗ್ತಾ ಇಲ್ಲ. ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ಏನು ಏನು ಕತೆ ಅಂತೇಳಿ ಮಾತಾಡ್ತೀನಿ. ಅಲ್ಲಿವರೆಗೂ ರೈಡ್ ಮಾಡೋಣ. ನಮ್ಮ ಹುಡುಗ ಒಳ್ಳೆ ಟ್ಯಾಂಕ್ ಕವರ್ ಹಾಕ್ಸಿದ ನೋಡ್ರಿ, ಟ್ಯಾಂಕ್ ಬ್ಯಾಗು ಒಳ್ಳೆ ಸಖತ್ತೈತಲ್ಲ ಅದು. ಟ್ಯಾಂಕ್ ಬ್ಯಾಗ್ಗಳು ಮಸ್ತ್ ಐತೆ. ಸೊ ಅದನ್ನ ಹಾಕ್ಸ್ಬೇಕು, ನಾನು ಕೇಳೋಣ ನೋಡೋಣ, ಆಮೇಲೆ ನೋಡೋಣ. ಎಲ್ಲ ಹಾಕ್ಸಿದ್ರು ಗೊತ್ತಿಲ್ಲ ಗುರು, ಸಖತ್ತಾಗೈತೆ. ನಾನು ಈ ಗಾಡಿ ಕೇಳೇ ಕೇಳಿದೆ, ಎಲ್ಲೂ ಸಿಗ್ಲಿಲ್ಲ ಆ ಥರದ ಟ್ಯಾಂಕ್ ಕವರು. ಸೊ ಸಿಂಪಲ್ಲಾಗಿ ಸಣ್ಣದಾಗಿ ಚೆನ್ನಾಗಿರ್ಬೇಕು ಆ ಥರ. ಇದು ಇಷ್ಟು ದೊಡ್ಡದಿದ್ದು ಸುಮ್ಮನೆ ಗಾಳಿ ಬಂದ ತಕ್ಷಣ ಜೋರಾಗಿ ಅದು ಗಮ್ ಹೋಗ್ಬಿಟ್ಟಿದೆ. ಇದು ಗಾಳಿ ಬಂದ ತಕ್ಷಣ ಹಿಂಗಾಗುತ್ತೆ, ಓಪನ್ ಆಗುತ್ತೆ. ಸೊ ಅದಕ್ಕೆ ಇವು ನಾಯಿಗಳಿಗೆ ರೋಡ್ ಮೇಲೆ ಕೆಲಸ ಇರುತ್ತೆ, ಏನು ಕೆಲಸ ಇರುತ್ತೆ ಅಂತ ಗೊತ್ತಿಲ್ಲ ನಮ್ಗೆ. ಕೇಳ್ಬೇಕು ಅವನು ಅನ್ಸುತ್ತೆ ನಿಲ್ಲಿಸಿ. ಮನುಷ್ಯರಿಗಾದ್ರೆ ಒಂದು ಲೆಕ್ಕ ಇರ್ತದೆ, ನಿಮಗೇನ್ರೋ ಮಾಡೋಕ್ಕೆ ರೋಡ್ ಮೇಲೆ ಕೆಲಸ ಅಂತ ಕೇಳ್ಬೇಕು ಅವ್ನ ನಿಲ್ಲಿಸ್ಕೊಂಡು. ಸುಮ್ಮನೆ ರೋಡ್ ಮೇಲೆ ಇರ್ತವೆ, ಮಾಡೋಕ್ಕೆ ಕೆಲಸ ಇಲ್ದಾನೆ ಏನೂ ಇರಲ್ಲ ಅಲ್ಲಿ. ಊಟ ಹುಡ್ಕೊಂಡು ಯಾವ್ದಾರ ಮನೆ ಹತ್ರ ಹೋಗ್ಬೇಕು ಒಂದು, ಇಲ್ಲ ಅದಮ್ಕೇಣ ಸಾಕಿರೋ ಮನೆ ಬಿದ್ದಿರ್ಬೇಕು ಒಂದು. ಅದು ಬಿಟ್ಟು ರೋಡ್ ಮೇಲೆ ಸುಮ್ಮನೆ ಬಂದು ಬಿಚ್ಚಾಯ್ತವೆ. ಏನು ಮಾಡ್ಬೇಕು ಹೇಳ್ರಿ ಮತ್ತೆ ಅಂತ. ನಮ್ಮ ಕುಪ್ವಾಡ ಯಾಡು ನಾನೊಂದು ಟೈಮ್ನಾಗೆ ಈ ಇದು ಎಲ್ಲರೂ ಇದು ಶುಗರ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯ್ತಂದ್ರೆ ಫುಲ್ಲು ತುಂಬಿರೋದು ಟ್ಯಾಕ್ಟ್ರಿ ಲಾರಿಗಳಿಂದ. ಇವತ್ತು ನೋಡ್ರಿ ಎಲ್ಲ ಫುಲ್ ಖಾಲಿ ಖಾಲಿ ಹೊಡಿತಿದೆ. ಸೊ ಸ್ನೇಹಿತರೆ, ಒಂದು ಟೀ ಹಾಕೊಂಡು ಬಿಟ್ಟಿದ್ವಿ ಇವಾಗ. ಸೊ ಮತ್ತೆ ರೈಡ್ ಸ್ಟಾರ್ಟ್ ಮಾಡಿದ್ವಿ. ಆಂಟಿ ಮಾರ್ನಿಂಗ್ ಆಂಟಿರೆಲ್ಲ ಸೈಡಿಗೆ ಹೋಗೋದೇ ಇಲ್ಲ ಅಂತಾರಪ್ಪ, ಸೆಂಟ್ರ್ ರೋಡಲ್ಲಿ ವಾಕಿಂಗ್ ಮಾಡ್ತಾರೆ. ನಾವೆಲ್ಲ ಓಕೆ ಎಪ್ಪತ್ತು ಎಂಬತ್ತು ಅಮ್ಮಮ್ಮ ಅಂದ್ರೆ ಒಂದು ನೂರಲ್ಲಿ ಹೊಡಿತಿರ್ತೀವಿ. ದೊಡ್ಡ ದೊಡ್ಡ ಬೈಕರ್ಸ್ ಎಲ್ಲ ಬಂದರೆ ಹೆಂಗೆ ಕತೆ ಇರೋದು ಅಂತೀನಿ. ಕಂಡ್ರೆ ಪಾಪ ಒಳ್ಳೆ ಸ್ಪೀಡಲ್ಲಿ ಇರ್ತಾರೆ, one one fifty two hundred ಅಲ್ಲೆಲ್ಲ ಇರ್ತಾರೆ. ಈ ವಿಡಿಯೋಸ್ನ ಆಂಟಿ ಅಂಕಲ್ಸ್ ಏನಾದರೂ ನೋಡ್ತಾ ಇದ್ರೆ, ಸೊ ದಯವಿಟ್ಟು ಆಂಟಿ ಅಂಕಲ್ಸ್ ನೀವು ವಾಕಿಂಗ್ ಮಾಡಿ, ನೀವು ಹೆಲ್ತ್ ಕಾನ್ಷಿಯಸ್ ಇದ್ದ ಮಾಡ್ತೀರಾ, ಸೊ ಒಳ್ಳೇದೇ. ಬಟ್ ಏನಪ್ಪ ಅಂದರೆ ಸೈಡಿಗೆ ಮಾಡಿ, ರೋಡ್ ಬಿಟ್ಟು. ದಯವಿಟ್ಟು ನಡೋ ರೋಡಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ರೈಡಿಗೆ ಹೋಗ್ತಾ ಇರ್ತೀವಿ. ಅವಾಗ ಏನಾಗುತ್ತಪ್ಪ ಅಂದ್ರೆ ನೀವು ಸೆಂಟ್ರ್ ರೋಡಲ್ಲಿ ಇಲ್ಲಿ ಬಂದು ನಡ್ಕೊಂಡು ಹೋಗ್ತಾ ಇದ್ರೆ ನಾವೆಲ್ಲಂತ ಹೋಗೋಣ ಹೇಳಿ ಅಲ್ವಾ? ಅಷ್ಟೆಲ್ಲ ಮಾಡೋಕ್ಕಿಂತ ಸುಮ್ಮನೆ ಆರಾಮಾಗಿ ಅಲ್ಲಿ ವೈಟ್ ಲೈನ್ ಇತ್ತಲ್ಲ, ಅದರಿಂದ ಆ ಕಡೆ ಹೋಗ್ಬಿಟ್ರೆ ಭಾಳ ಬೆಸ್ಟ್. ನೀವು ಸೇಫ್, ನಾವು ಸೇಫು. ನಾವು ವೈಟ್ ಲೈನ್ ಬಿಟ್ಟು ನಾವು ಆ ಕಡೆ ಬರೋಲ್ಲ, ನಾವು ವೈಟ್ ಲೈನ್ ಬಿಟ್ಟು ನೀವು ಈ ಕಡೆ ಬರ್ಬೇಕು. ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವೇ ಡಿಸೈಡ್ ಮಾಡಬೇಕಷ್ಟೆ. ಪಾಪ ಎ ವಿ ಜಿಗೆ ಬೇಜಾರಾಯ್ತಾ ಏನೋ ಗೊತ್ತಿಲ್ಲ, ಸನ್ರೈಸ್ ನೋಡ್ಬೇಕು ಅಂತೇಳಿ ಬಂದಿದ್ರಂತೆ. ಅಯ್ಯೋ ಎಂತೆಂಥ ಅಂಶಕ್ಕಾರಲ್ಲ ಗುರು ಇಲ್ಲಿ. ಹುಡುಗ ಒಳ್ಳೆ ನಿದ್ದೆಲಿ ಎದ್ದು ಬಂದು ಹೆಂಗೆ ನೋಡ್ತಾವ್ ನೋಡ್ರಿ. ನನ್ನ ಗಾಡಿ ಸೆಂಟ್ರಿಗೆ ಬಟನ್ಸ್ ಎಲ್ಲ ಸೌದೋಗ್ಬಿಟ್ಟಿದೆ, ಹಂಗಾಗಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಳ್ದು ಆಡುತ್ತೆ ಹಿಂಗೆ. ಟೈರ್ ಚೇಂಜ್ ಮಾಡಿಸ್ಬೇಕು ಫಸ್ಟ್ ಒಂದು, ಹಂಗಾದ್ರೆ ಐತಲ್ಲ ಒಳ್ಳೆ ರೋಡ್ ಕಂಫರ್ಟಬಲ್ ಬಟ್ಟಿ ಮಸ್ತ್ ಬರ್ತೈತೆ. ಫೀಲ್ ಹಾಕ್ಸ್ಕೊಂಡು ಹೋಗೋಣ, ಯಾಕಪ್ಪ ಅಂದ್ರೆ ಸುಮ್ಮನೆ ಒಳ್ಳೆ ಹಿಂಸೆ ಮಾಡ್ಕೊಳೋದು ಬೇಡ ಅಲ್ಲಿ ಹೋದ್ಮೇಲೆ.
ಒಂದು ನಾಯಿ ಅಡ್ಡ ಬಂದ್ಬಿಡ್ತಾ.
ಹೌದಾ? ಅಯ್ಯೋ ಅಯ್ಯೋ,
ಅವು ಇವು ಗ್ಯಾಂಗ್ ಇರ್ತಾವಲ್ಲ, ಅವು ಸಡನ್ ಆಗಿ ಬಂದು ಕೆತ್ತರ ಬಂದು.
ಹಾಂ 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 ಹಾಂ, ತೋ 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 ನಾ ಅದನ್ನೇ ಹೇಳ್ಕೊಂತ ಬರ್ತಾ ಇದ್ದೆ.
ಹ್ಞೂ, ಅವು ಸುಮ್ಮನೆ ಸುಮ್ಮನಿರಲ್ಲ, ನಾವು ಹೋಗ್ತಿರ್ತೀವ ಸಡನ್ ಆಗಿ.
ಏನು ಸಿಕ್ಕಾಪಟ್ಟೆ ಇದ್ವು ಅಲ್ಲಿ, ಹಿಂಗೆ ಹಿಂಗೆ ಬರ್ತವೆ. ಸೊ ಸ್ನೇಹಿತರೆ, ಹೇಳಿದ್ನಲ್ಲ ನಾಯಿಗಳಿಗೆ ಏನಪ್ಪ ರೋಡ್ ಮೇಲೆ ಕೆಲಸ ಅಂತ. ಸೊ ನಮ್ಮ ಅಭಿಷೇಕ್ ಅವ್ರಿಗೂ ಕೂಡ ಗಾಡಿಗೆ ಅಡ್ಡ ಬಂದಿದೆ ಅಂತ ಇವಾಗ ಜಸ್ಟ್ ರೈಡ್ ಮಾಡ್ಬೇಕಾದ್ರೆ ಸ್ವಲ್ಪ ಇದ್ರಲ್ಲೇ ಬಂದಿದ್ದಾರೆ ಕಂಡು. ಹಂಗೆ ನೋಡಿ, ಸ್ವಲ್ಪ ಹುಷಾರಾಗಿರಿ ಬ ರೋಡ್ ಮೇಲೆ ಬೈಕ್ ಓಡಿಸ್ಬೇಕಾದ್ರೆ, ಸ್ಪೀಡಾಗಿ ಓಡಿಸ್ಬೇಕಾದ್ರೆ. ಏನಕ್ಕಪ್ಪ ಅಂದ್ರೆ ಯಾವ ಟೈಮಲ್ಲಿ ಹೆಂಗ್ ನಾಯಿಗಳು ಅಡ್ಡ ಬರ್ತಾವಂತ ಹೇಳಕ್ಕಾಗಲ್ಲ, ಅದಕ್ಕೇನೆ ಸ್ವಲ್ಪ ಹುಷಾರಾಗಿರಿ ಅಷ್ಟೇ. ಸೊ ಸ್ನೇಹಿತರೆ, ಹೆಂಗಿದೆ ನೋಡಿ ಅಡ್ವೆಂಚರ್, ಒಳ್ಳೆ ಮಸ್ತಾಗಿದೆ ಮಾತ್ರ, ಒಳ್ಳೆ ಹೊಡಿತಾರೆ ಅಭಿಷೇಕ್ ಅವರು ಕೂಡ. ಸ್ನೇಹಿತರೆ ಇಲ್ಲಿದೆ ನೋಡಿ, ಇನ್ನು ಮುಂದಕ್ಕಿದೆ ಅಡ್ವೆಂಚರ್ ಒಳ್ಳೇದು, ತೋರಿಸ್ತೀನಿ ನಿಮಗೆ ಆಮೇಲೆ.
ಹಾಂ ಹೋ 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 ಎಂಥ ಗಾಳಿ ಬೀಸ್ತತಲ್ಲ ಫ್ಯಾನು ನೋಡ್ರಿ. ಗಾಳಿ ಇಲ್ಲ ಗಾಳಿ ಇಲ್ಲ ಗಾಳಿ ಬೀಸ್ತಾ ಇಲ್ಲ, ಸೆಕೆ ಆಗ್ತೈತೆ ಅಂತೇಳಿ ಎಂಥ ದೊಡ್ಡ ಫ್ಯಾನ್ ಕೆಳಗೆ ಬಂದಿದ್ದೀವಿ. ಸೊ ಸ್ನೇಹಿತರೆ ಇಲ್ಲಿದೆ ನೋಡಿ ಒಂದು. ಸೊ ನೆಕ್ಸ್ಟು ಅಲ್ಲಿ ದೇವಸ್ಥಾನ ಒಂದಿದೆ, ಅಲ್ಲಿ ಅಲ್ಲಿಗೆ ಹೋಗೋಣ. ಅದು ರೂಟ್ ಹಿಂಗೆ ಅಂತೆ, ನಾನು ಹೋಗಿಲ್ಲ ಯಾವಾಗಲೂ ಅಲ್ಲಿಗೆ. ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕಂತೆ, ನೋಡೋಣ ಇವಾಗ ಅಲ್ಲಿಗೆ ಹೋಗೋಣ. ಗೋಪುರದಿಂದ ಪದೇ ಪದೇ ಬ್ಯಾಟ್ರಿ ಚೇಂಜ್ ಮಾಡಬೇಕು, ಅದೇ ಪ್ರಾಬ್ಲಮ್.
ಇವೆಲ್ಲ ಮಾಡಕ್ಕೆ ಬ್ರೋ ಇವೆಲ್ಲ ಸ್ಕ್ರೂ ಡ್ರೈವರ್ ಎಲ್ಲ ತಗೊಂಡ್ಬರ್ಬೇಕು ನೀವು ಗೋಪುರ ತಗೋಬೇಕಾದ್ರೆ.
ಸ್ಕ್ರೂ ಡ್ರೈವರೆಲ್ಲ ತೆಗೀತಿದ್ದಾರೆ, ಸ್ಕ್ರೂ ಡ್ರೈವರೆಲ್ಲ ಮೇಂಟೈನ್ ಮಾಡ್ತಾವ್ರಪ್ಪ.
ಮೋಟೋ ವ್ಲಾಗ್ ಅಷ್ಟು ಈಸಿ ಅಲ್ಲ ಗೈಸ್.
ಏನು ಮಾಡೋಕ್ಕಲ್ಲ, ಬಟ್ ಕ್ವಾಲಿಟಿ ಐತಲ್ಲ
ಕ್ವಾಲಿಟಿಗೆ ದುಡ್ಡು ಕೊಟ್ಟಿದ್ದು ತಗೊಂಡಿರೋದು ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಕ್ವಾಲಿಟಿ ಕ್ವಾಲಿಟಿ ವೀಡಿಯೋ ಕ್ವಾಲಿಟಿ ಅದನ್ನು ನೋಡಿ ತೊಗೋಬೇಕಷ್ಟೆ. ಇದರಲ್ಲೆಲ್ಲ ಏನೂ ಬರೋಲ್ಲ. ಕೆಲವೊಬ್ರು ಕೇಳ್ತಿರ್ತೀರಿ ನೀವೇ, ಸೊ ಒಬ್ಬರು ಮೊಬೈಲೆಲ್ಲ ನೀವು ವೀಡಿಯೋ ಮಾಡೋದು ಅಂತ. ಅಲ್ಲ ಬ್ರೋ, ಇಲ್ಲಿದೆ ನೋಡಿರಿ, ಇದರಲ್ಲಿ ಎಸ್ ಜೆ ಸಿಕ್ಸ್ ಲೆಜೆಂಡಲ್ಲಿ ಮಾಡೋದು ವೀಡಿಯೋನ. ಸೊ ನೋಡೋಣ, ನೆಕ್ಸ್ಟು ತೊಗೊತೀನಿ ಗೋಪ್ರೋ ಹೀರೋ ಟೆನ್. ನೋಡಿರಿ ಒಳ್ಳೆ ಸನ್ರೈಸ್ ಆಗಿದೆ ಇವಾಗ. ಫೋಕಸ್ ಆಗಲ್ಲ, ಬೇಜಾರಾಗಕ್ಕೆ ಹೋಗ್ಬೇಡಿ. ಹಿಂಗಿದೆ ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ದಾವಣಗೆರೆ ಕಾಣಲ್ಲ. ಇವನು ನಮ್ಮ ಫ್ರೆಂಡು, ನಮ್ಮ classmate.
Hi friends,
Hi friends, thumbs up ತೋರಿಸ್ತಾನೆ, hi friends ಅಂತಾನೆ. ಹುಡುಗ ಫುಲ್ ಕನ್ಫ್ಯೂಸಲ್ಲಿದ್ದಾನೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟಾನೆ
ಮಲ್ಕಂಡೆ ಇಲ್ಲ ಬ್ರೋ. ಹತ್ತು ನಿಮಿಷ ಬಂದೆ ಅಲ್ಲೇ ಎದ್ದ ಎದ್ದ ಅಂದೆಲ್ಲ ರೂಮ್ಗೆ.
ಅಲ್ಕಂಡು.
ಫುಲ್ ಜೋರ.
ಹಾಂ, ರಾತ್ರಿ ಫುಲ್ ಜಾಗರಣೆ ಮಾಡ್ಯಾನ ಅಣ್ಣ. ಎರಡು ತಿಂಗಳು ಸ್ಯಾಲ್ರಿ. ಬಾಬಾ ನೋಡಿ ಸ್ನೇಹಿತರೆ, ಬೈಕರ್ಸ್ ಲೈಫ್ ಹಿಂಗಿರ್ತತೆ. ತಿಂಗಳು ಸ್ಯಾಲ್ರಿಗೋಸ್ಕರ ಹಾಕಿ ಅಂತ ಕೂರ್ತೀವಿ, ಬಂದ ತಕ್ಷಣ ಹಿಂಗೆ ಹಾಕ್ಬಿಡ್ತೀವಿ.
ಐದು ನಿಮಿಷ.
ಹ್ಞೂ ಸೊ ಸ್ನೇಹಿತರೆ, ನನ್ನ ಗಾಡೀಲಿ ಇನ್ನೊಂದು ಇದನ್ನು ತೋರಿಸಿಲ್ಲ ಚೇಂಜಸ್ಸು. ಇಲ್ಲಿ ನೋಡಿ, ಜಿ ಪಿ ಎಸ್ ಮೌಂಟ್ ಮತ್ತು ಹೆಡ್ಲೈಟ್ ಗ್ರಿಲ್ ಹಾಕ್ಸಿದ್ದೀನಿ. ಸೊ ಜಸ್ಟ್ ಇದೇನಪ್ಪ ಅಂದರೆ ನಿನ್ನೆ ಹಾಕ್ಸಿರೋದು. ಹೇಗಿದೆ, ಚೆನ್ನಾಗಿದೆ ಅನ್ಕೊತೀನಿ. ಇಬ್ಬರನ್ನು ಪರಿಚಯ ಮಾಡ್ಕೊಳ್ಳಿಲ್ಲ, ಅವ್ರವ್ರು ಪರಿಚಯ ಮಾಡ್ಕೊಂಡಿದ್ದಾರೆ. ನವೀನ್ ಅಂತ ನಮ್ಮ ಕ್ಲಾಸ್ಮೇಟ್, ಇವರು ಅಭಿಷೇಕ್ ಅಂತ.
ಹೇಳಿದ್ರೆ ಖರ್ಚಾಯ್ತಲ್ಲ.
ಸೊ ಸ್ನೇಹಿತರೆ, ಗುಡ್ಡದ ಮೇಲೆ ಬಂದು ಒಳ್ಳೆ ಅಡ್ವೆಂಚರ್ ಮಾಡ್ತಿದ್ವಿ. ನಮ್ಮ ಹುಡುಗ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾನೆ ವೀಡಿಯೋ ಮಾಡ್ತಾ. ಮಾಡು ಲೋ ಆ್ಯಂಗಲಲ್ಲಿ. ಅಯ್ಯೋ ಮಕ್ಕಳು, ರೈಟ್. ಮಿರರ್ ಗಿರರ್ ಏನು ಬರಲ್ಲ ನನ್ನ ಕೈಯಾಗ, ಗೊತ್ತಿವೆ ಎಲ್ಲ ಹೋಗ್ತವೆ. ಎಲ್ಲಿ ಬಿದ್ರದು ಬಂತ?
ಹ್ಮ್.
ಇದು ಸಖತ್ ಬಂದೈತೆ.
ಮಾಡಿ ಮಾಡಿ ಇನ್ನೊಂದು ಎರಡು ಮಾಡು. ಸೊ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಒಳ್ಳೆ ಸ್ಮಾಲ್ ಸ್ಮಾಲ್ ಅಡ್ವೆಂಚರ್ಸ್ ಮಾಡ್ಕೊಂಡ್ವಿ ಇಲ್ಲಿ. ಸೊ ಅಡ್ವೆಂಚರ್ ಒಳ್ಳೆ ಅಡ್ವೆಂಚರ್ ಆಯಿತು ಚೆನ್ನಾಗಿ. ಇವಾಗ ಇನ್ನೊಂದು ಸ್ಪಾಟಿಗೆ ಹೋಗ್ತಾ ಇದ್ವಿ. ಸೊ ಆ ಗುಡ್ಡದ ಮೇಲೆ ನಿಮಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಆ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಕಾಣಿಸ್ತಿದೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ದೇವಸ್ಥಾನದೊಳಗೇನು ಹೋಗಲ್ಲ, ಜಸ್ಟ್ ಅಲ್ಲಿ ಹೋಗಿ ಹೋಗಿ ರಿಟರ್ನ್ ಹಂಗೆ ಬರ್ತೀವಿ ಅಷ್ಟೇ. ಹುಡುಗ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿದ್ದಾನೆ. ಸೊ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ ಸಪೋರ್ಟ್ ಮಾಡಿ. ಲೇ ಡಿಲೀಟ್ ಗಿಲೀಟ್ ಮಾಡಿಗಿಡಿ ಮತ್ತೆ ಯಾವಾರ ನವೀನ,
ಹಾಂ,
ಡಿಲೀಟ್ ಗಿಲೀಟ್ ಮಾಡಿಗಿಡಿ ಯಾವಾರ ಅಂದೆ.
ಏ ಇಲ್ಲಪ್ಪ.
ನೋಡ್ಬೋದು ಗಾಡಿ. ಸೊ ಸ್ನೇಹಿತರೆ, ಒಳ್ಳೆ ದಾರಿ ಮಾತ್ರ ಸಖತ್ತಾಗೈತಿದು. ಸೊ ಸ್ನೇಹಿತರೆ ನೋಡಿ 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 ಒಳ್ಳೆ ವ್ಯೂ, ಅಡಿಕೆ ತೋಟ, ಗದ್ದೆಗೆ ಗದ್ದೆ ಬೆಳೆಯಕ್ಕೆ ನೀರಿಲ್ಲ ಈ ಸಲ. ಸೊ ಎಲ್ಲ ಕೆಂಪು ಕೆಂಪಗೆ ಹೆಂಗೆ ಕಾಣ್ತೈತದೆಲ್ಲ ಗದ್ದೆ, ಅದು ಹಸಿರು ಹಸಿರಿಗೆ ಏನು ಕಾಣ್ತೈತದೆಲ್ಲ ಅಡಿಕೆ ತೋಟ. ಆ ಹಾ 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 ಏನ್ ಗುರು ರೈಡ್, ಮಾರ್ನಿಂಗ್ ರೈಡ್. ಬ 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 ಬ. ಇಲ್ಲಿ ನೋಡು, ಇಲ್ಲೇನು ತೋಡ್ತೈತಲೇ ಸಖತ್ತು. ಸ್ನೇಹಿತರೆ ಹೆಂಗದ ನೋಡ್ರಿ ಫ್ಯಾನ್ಗಳು ಇಲ್ಲಿ. ಸೊ ಸ್ನೇಹಿತರೆ, ನಾವು ಆವಾಗಲೇ ಹೋಗಿದ್ದು ಅಲ್ಲಿದೆ ಪ್ಲೇಸ್, ಅದು ಅಲ್ಲಿದೆ ನೋಡಿ, ಅಲ್ಲಿ ಇದ್ದ ಇಲ್ಲಿಗೆ ಬಂದಿದ್ವಿ ಇವಾಗ. ನಮ್ಮ ಬ್ರೋ ಇನ್ನೂ ಬಂದೇ ಇಲ್ಲ, A V G ninety eight Abhi ಅವರು ಮತ್ತು ಇದ್ರ ಪಾಪ ಅವ್ರು ನಾನ್ ಎ ಡಿ ಬಿ ಗಾಡಿ ಅವ್ರದ್ದು. ಸೊ ಹಂಗಾಗಿ ಸ್ವಲ್ಪ ಕಷ್ಟ, ಅವ್ರದ್ದು ಬರೋಕ್ಕೆ ಕಷ್ಟ ಆಗುತ್ತೆ. ಬಟ್ ಆದರೆ ಕಾಯ್ತೀವಿ, ನಾವು ಬೇಗ ಬಂದಿರೋದು ಅದೇ ಅಲ್ಲ ಕತೆ, ಕಾಯಬೇಕು, ಕಾಯೋಣ, ಏನು ತೊಂದರೆ ಇಲ್ಲ.
ಸೊ ದೇವಸ್ಥಾನಕ್ಕೆ ದಾರಿ ಇಲ್ಲಿದೆ. ಹೋಗ್ತೇವೆ ಮ್ಯಾಕೆ. ಲೇ ಗಡಗ್ ಗುಡುಗ್ ಅಂತ ಐತಲ್ಲ, ಬಿದ್ಗಿದ್ದವಲ್ಲ ಇವಲೇ. ಗುಜಿರಿಗಾಗದಿರ್ಲಿ ನೋಡಿ, ಕೇವಲ ನಮ್ಮ ಮೇಲೆ ಬಿದ್ರೆ ನಾವು ಇರ್ತೀವ? ಚಪಟೆ ಚಳ್ಳೆ ಹಿಂಗೆ ಈ ಚಿಕ್ಕದಾಗಿ ಚಪಟೆ ಹಾಕ್ತೀವಲ್ಲ, ಹಂಗೆ ಆಗೋಗ್ತೀವಿ. ಬಂದ್ರು ಬಂದ್ರು ಬಂದ್ರು. ಯಾವುದು ಹೇಳ್ತೀನಿ ಬಾ ಇಲ್ಲ ಅದು ಯಾವ್ದಂತ ತೆಗಿ, ಫೋಟೋಸ್ ತೆಗಿ.
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ತೆಗ್ದೆ. ಸೊ ಸ್ನೇಹಿತರೆ, ಬಂದಿದ್ದಾಯಿತು, ಆರಾಮಾಗಿ ಕೂತ್ಕೊಂಡು ಒಂದು ಐದು ನಿಮಿಷ ರೆಸ್ಟ್ ಮಾಡಿದ್ದು ಆಯಿತು. ಇವಾಗ ಏನಿಲ್ಲ, ಜಸ್ಟ್ ಕೆಳಗೆ ಹೋಗ್ಬಿಟ್ಟು ಒಳ್ಳೆ ಟಿಫನ್ ಸಿಗ್ತದೆ ಕೆಳಗೆ, ಟಿಫನ್ ಮಾಡ್ಕೊಂಡು ಏ ಬಿಡೋಣ ಹಂಗೆ ಸೀದಾ ಊರಿಗೆ. ಸ್ನೇಹಿತರೆ ಬನ್ನಿ, ಮತ್ತೊಂದು ಒಳ್ಳೆ ಅಡ್ವೆಂಚರ್ ಮಾಡ್ಕೊಂಡು ಹೋಗಿ ಅಲ್ಲಿದ್ದ ಸೀದಾ ಇದಕ್ಕೆ ಊರಿಗೆ ದಾವಣಗೆರೆಗೆ ಹೋಗ್ಬಿಟ್ಟು ನೋಡೋಣ. ಸೊ ಸ್ನೇಹಿತರೆ, ಯಾರಾದರೂ ರೈಡರ್ಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಡಿ ಎಮ್ ಮಾಡಿ ನನಗೆ ಇನ್ಸ್ಟಾದಲ್ಲಿ. ನಿಮಗಿನ್ನೂ ರೈಡರ್ಸ್ ಜೊತೆ ಆಗಿಲ್ಲ ಅಂತಂದರೆ ಸೊ ಸ್ನೇಹಿತರೆ ನನಗೆ ಇನ್ಸ್ಟಾದಲ್ಲಿ ಡಿ ಎಮ್ ಮಾಡಿ. ಓಕೆ, ನೆಕ್ಸ್ಟ್ ರೈಡಿಗೆ ಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಂಡು ಜೊತೆಗೆ ರೈಡ್ ಹೋಗೋಣ. ನಾವೆಲ್ಲ ಮಿಡಲ್ ಕ್ಲಾಸ್ ರೈಡರ್ಸಪ್ಪ. ಸದ್ಯಕ್ಕೆ ಇಲ್ಲೇ ಲೋಕಲ್ ಲೋಕಲ್ ಓಡಾಡ್ತೀವಿ. ಆಮೇಲೆ ಮಾನ್ಸೂನ್ ಗಿನ್ಸೂನ್ ಬಂದಾಗ ಮಾನ್ಸೂನ್ ರೈಡ್, ಲಾಂಗ್ ರೈಡ್ ಹೋಗ್ತೀವಿ ನಾವು, ಓಕೆನಾ? ಅಲ್ಲಿವರೆಗೂ ಇಲ್ಲೇ ಲೋಕಲ್ ರೈಡ್ ಹೊಡಿತೀನಿ ಅಂದರೆ ಮಾತ್ರ ಬನ್ನಿ ಜೊತೆಗೆ, ಇಲ್ಲಾಂದರೆ ದಯವಿಟ್ಟು ದೂರ ಇದ್ಬಿಡಿ ಲಾಂಗ್ ಲಾಂಗ್ ರೂಟ್ ಹೋಗೋರೆಲ್ಲ. ಸೊ ಸುಮ್ಮನೆ ಲಾಂಗ್ ಲಾಂಗ್ ರೂಟ್ ಹೋಗಿ ಇದನ್ನು ಮಾಡೋಕ್ಕಿಂತ ನನಗೆ ಏನೋ ಇಷ್ಟ ಇಲ್ಲ ನನಗೆ ಸುಮ್ಮನೆ ಅದು. ಈ ಟೈಮಲ್ಲಿ ಇದು ಸಿಕ್ಕಾಪಟ್ಟೆ ಬೇಸಿಗೆ ಕಾಲ ಇದು, ಲಾಂಗ್ ರೂಟ್ ಹೋದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ ನೇಚರು, ಹಂಗಾಗಿ ಬೇಡ ಅಂತ ಅನ್ನಿಸ್ತತೆ. ಅದಕ್ಕೆ ಹೋಗ್ತಾ ಇಲ್ಲ ನಾನು ಲಾಂಗ್ ರೂಟು. ಇಲ್ಲೇ ಲೋಕಲ್ ಇಂಥ ಏಡಿ ಅಡ್ವೆಂಚರ್ ಮಾಡ್ಕೊಂಡು ಆರಾಮಾಗಿ ನಿಮ್ಮ ಜೊತೆ ಮಾತಾಡ್ಕೊಂಡು ಇದ್ಬಿಟ್ರೆ ಬೆಸ್ಟ್ ಅಲ್ವಾ? ಇಂಥ ಏಡಿ ಇಂಥ ಅಡ್ವೆಂಚರ್ ಜಾಗಗಳಿದ್ರೆ ಲಾಂಗ್ ರೂಟ್ ಎಲ್ಲ ತಗೊಂಡು ಏನು ಮಾಡ್ತೀರಾ, ಏನಂತೀರಾ? ಹೌದಲ್ವಾ? ನೋಡಿ ಹೆಂಗಿದೆ ರೋಡು. ಇಂಥ ರೋಡ್ ಸಿಗ್ಬೇಕು ನಮಗೆ ಅಡ್ವೆಂಚರ್ ಆಗ್ಬೇಕಂದ್ರೆ ಅಲ್ವಾ? ನೋಡಿ, ಓಹೋ, ಸಮಾಧಾನ ಸಮಾಧಾನ ಚಿನ್ನ, ಯಾಕಮ್ಮ ಅಷ್ಟೊಂದು ಅರ್ಜೆಂಟ್?
ಪಾಪ ನಮ್ಮ ಅಭಿಷೇಕ್ ಎಫ್ ಜೆಡ್ ತಂದ್ಬಿಟ್ಟು ಇವಾಗ ಪೂಜಾರಿ ಹೋಗ್ತದಾರ ನೋಡ್ರಿ, ಆಂಜನೇಯ ದೇವಸ್ಥಾನ ಪೂಜಾರಿ. ಆಲ್ಮೋಸ್ಟ್ ಮುಗೀತು ಸ್ನೇಹಿತರೆ. ಏ ಇನ್ನೂ ಇದೆ. ಅಯ್ಯೋ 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 ಅಯ್ಯೋ, ಏನೋ ಚೆಕ್ ಪೋಸ್ಟಿಗೆ ಬಂದಿದ್ದು ಅಷ್ಟೇ ಇಲ್ಲಿ ಕೆಳಗಡೆ, ಇನ್ನೂ ಮುಂದಕ್ಕಿದೆ. ಇದು ಕುಂದೂರು ಪವರ್ ಪ್ಲ್ಯಾಂಟ್, ಇದು wind power plant. So wind mill ಅಂತಲೂ ಅಂತಾರೆ, ಕುಂದೂರು ಗುಡ್ಡನು ಅಂತ ಅಂತಾರೆ. ಸೊ ಒಳ್ಳೆ ಅಡ್ವೆಂಚರ್ ಆಯ್ತು ಮಾತ್ರ ಇವತ್ತು, ಸ್ಯಾಟರ್ಡೆ ಅಡ್ವೆಂಚರ್. ನಾಳೆ ಒಂದು ರೈಡ್ ಪ್ಲಾನ್ ಮಾಡೋಣ. ಹ್ಞೂ ರೈಡರ್ಸ್ ಭಾಳ ಜನ ಇದ್ದಾರೆ. ಸೊ ಒಂದು ಸ್ವಲ್ಪ ಬೇರೆ ಬೇರೆ ವರ್ಕ್ಸು ಅದು ಇದು ಇರುತ್ತಲ್ಲ, ಅವ್ರು ಕೂಡ ಅದೆಲ್ಲ ನೋಡ್ಕೊಂಡು ಇದು ಮಾಡೋದು. ಅಂದರೆ ಸಡನ್ ಪ್ಲಾನ್ ಆಗಿತ್ತು ಹೋಗೋಣ ಅಂತ, ಪ್ರೀ ಪ್ಲ್ಯಾನ್ಡ್ ಥರ ಏನಲ್ಲ, ಮುಂಚೆನೇ ಏನು ಇದಾಗಿದ್ದಿಲ್ಲ. ಸೊ ಹಂಗಾಗಿನೇ ಪರವಾಗಿಲ್ಲ, ನೋಡ್ಬೋದು. ಓಕೆನಾ? ನೆಕ್ಸ್ಟಿಗೆ ನಮ್ಮ ಅಭಿಷೇಕ್ ಅವರು ಬರ್ತಾರೆ. ಮತ್ತೇನೇ ಸ್ನೇಹಿತರ ಸಮಾಚಾರ, ಏನಾದರೂ ಸ್ಪೆಷಲ್ ಏನಾದರೂ ಇದ್ದರೆ ಹೇಳಿ, ಓಕೆನಾ? ಒಳ್ಳೆ ಅಡ್ವೆಂಚರ್ ಮಾಡಿದ್ವಿ ಇವತ್ತು. ಓಕೆ, ನಮ್ಮ ಗಾಡಿ ಫುಲ್ಲು ಸ್ಟ್ರೈನ್ ಆಗಿದೆ, ಹಿಂದ್ಗಡೆ ಟೈರ್ ಕೂಡ ಫುಲ್ ಹೋಗಿದೆ. ಸೊ ಟೈರ್ ಹಾಕ್ಸೋಣಂತೆ, ನಾಳೆ ಆದರೆ ಹಾಕ್ಸಿನಿಲ್ಲ, ಇವತ್ತೇ ನೋಡೋಣ, ಟ್ರೈ ಮಾಡ್ತೀನಿ. ಓಕೆ ಸ್ನೇಹಿತರೆ, ಇವತ್ತಿನ ಅಡ್ವೆಂಚರ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ. ಸೊ ಸ್ನೇಹಿತರೆ, ಶೇರ್ ಮಾಡಲಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ವೀಡಿಯೋ ಇಷ್ಟ ಆದರೆ ಲೈಕ್ ಆದರೂ ಮಾಡ್ರಪ್ಪ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನಾನು ನಿಮ್ಮ Sati D B G signing off.